ಸಮಾಜಿಕ ಜಾಲತಾಣಗಳಲ್ಲಿಸುಳುಪೊಷ್ಟಹಾಕುತ್ತಿರುವಬಿಜೆಪಿ ಕಾರ್ಯಕರ್ತರಿಗೆ ತಿಳಿ ಹೇಳಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಇಂದು ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಕುಡಚಿ ಮತಕ್ಷೇತ್ರದ ಬಿಜೆಪಿಯ ಕಾರ್ಯಕರ್ತರು ರೇವಣಸಿದ್ದೇಶ್ವರ ಏತ ನೀರಾವರಿಯನ್ನು ಕುಡಚಿ ಮತಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಪಿ ರಾಜೀವ್ ಅವರ ಅವಧಿಯಲ್ಲಿ ಭೂಮಿ ಪೂಜೆಯನ್ನು ನೆರವೇರಿದ್ದು, ಆ ಒಂದು ಕಾಮಗಾರಿಯು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕಾಮಗಾರಿ ಪೂರ್ಣಗೊಂಡಿದೆ. ಇದು ನಮ್ಮ ಶಾಸಕರ ಅಭಿವೃದ್ಧಿ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿ ಹಾಕಿ ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಮಾಧ್ಯಮದವರೊಂದಿಗೆ ಮಾತನಾಡಿ, ಆ ಒಂದು ಕಾಮಗಾರಿಗೆ ಸಂಪೂರ್ಣ ಹಣ ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡಿದ್ದು, ಎರಡು ವರ್ಷದ ಅವಧಿಯಲ್ಲಿ ಮೂವತ್ತೈದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನೀಡಿ ಆ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದು ಕಾಂಗ್ರೆಸ್ ಸರ್ಕಾರ ಎಂದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಮಾಳು ಹಾಡ್ಕರ್, ಬಾಳು ಹಾಡ್ಕರ್, ವರ್ಧಮಾನ್ ಶಿರಹಟ್ಟಿ, ರಾಜು ಕೌಜಲಗಿ, ಶಂಭು ಬಿರಾದರ್ ಪಾಟೀಲ್, ಶಂಕರಗೌಡ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕ ಕಾರ್ಯಕರ್ತರು, ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಾವು ಎಲ್ಲಿ ಬಿಜೆಪಿ ಎಂ ಎಲ್ ಎಗಳು ಇದ್ರಲ್ಲ, ಆ ಒಂದು ಎಂ ಎಲ್ ಎಗಳಿಗೆ ತಾವು ಎಷ್ಟು ಕೇಳ್ತಾರೋ, ಐವತ್ತು ಕೋಟಿ ಕೇಳ್ತಾರೋ, ಇಪ್ಪತ್ತೈದು ಕೋಟಿ ಕೋಟಿ ಕೇಳ್ತಾರೋ, ನೂರು ಕೋಟಿ ಕೇಳ್ತಾರೋ, ಅವ್ರು ಯಾರಿಗೆ ಏನು ಕೇಳ್ತಾರ ಕೊಡುವಂತ ಕೆಲಸ ಮಾಡಿ. ಚುನಾವಣೆ ಮುಗಿದ ನಂತರ ತಮಗೆಲ್ಲ ಗೊತ್ತಿದ್ದ ಗೊತ್ತಿದ್ದಾಗೆ ನಾವು ಕಾಂಗ್ರೆಸ್ನಿಂದ ಈ ರಾಜ್ಯದ ಜನರ ಆಶೀರ್ವಾದ ಮೇರೆಗೆ ಒಂದು ನೂರ ಮೂವತ್ತಾರು ಜನ ನಾವು ಈ ರಾಜ್ಯದಾಗ ಗೆದ್ಕೊಂಡು ಬಂದೀವಿ. ಇಲ್ಲಿ ತಾವು ಗಮನಿಸಬೇಕಾಗಿದ್ದಂತ ಒಂದು ಕೆಲವೊಂದು ವಿಷಯ ಹೇಳ್ತೀನಿ. ತಾವು ಒಂದು ಕಟಕಬಾವಿ ನೀರಾವರಿಗೆ ಸಂಬಂಧಪಟ್ಟ ಒಂದು ಕೇಳಿ, ಯಾವುದೇ ಸರ್ಕಾರ ಇವತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರ್ಬೋದು, ಅದರ ನಂತರ ಕಾಂಗ್ರೆಸ್ ಸರ್ಕಾರ ಬರ್ಬೋದು. ಆ ಒಂದು ಸರ್ಕಾರ ಯಾವ್ದು ಬಂದಿರುತ್ತ, ಆ ಕ್ಷೇತ್ರದಾಗ ಯಾರು ಎಂ ಎಲ್ ಎ ಗೆದ್ದು ಬರ್ತಾನಲ್ಲ, ಆ ಒಂದು ಆಡಳಿತ ಪಕ್ಷದ ಎಂ ಎಲ್ ಎ ಇದ್ದಪ್ಪ ಅಂತಂದ್ರ ಆ ಒಂದು ಏನು ಅನೌನ್ಸ್ ಮಾಡಿ ಹೋಗಿರ್ತಾರಲ್ಲ ಕಳೆದ ಒಂದು ಗೌರ್ಮೆಂಟ್ ಅವರ, ಆ ಒಂದು ಯೋಜನೆಯನ್ನ ಮುಂದುವರಿಸಬೇಕು ಬೇಡ ಅಂತ ಕೇಳುವಂತ ನಮ್ದೆಲ್ಲ ಸಿ ಎಂ ಪಿ ಕೇಳುವಂತ ಕೆಲಸ ನಮ್ಮ ಪಕ್ಷದ ಮುಖಂಡರು ಮಾಡ್ತಾರೆ. ತಾವು ಕೇಳು ಕೇಳಿದಂತ ಏನದ ಘಟಕಭಾವಿ ನೀರಾವರಿ ಅದು ಮೂವತ್ತೈದು ಕೋಟಿ ಐವತ್ತು ಲಕ್ಷ. ಆ ಒಂದು ಯೋಜನೆಯನ್ನ ಮೊನ್ನೆ ನಾನು ಇವ್ರ ಹತ್ರ ಹೋದಾಗ ಕೇಳಿದ್ರು, ಇದು ಯೋಜನೆ ನಿನಗೆ ಬೇಕಾಗಿದ್ದನ ಹೊಳೆ ಮೇತ್ರನ ಅಂತ ಕೇಳಿದಾಗ, ಆಯ್ತು ನನ್ಗೆ ಇರ್ಲಿ, ನಮ್ಮ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯೋಜನೆ ಐತೆ, ನಮ್ಮ ರೈತರಿಗೆ ಅನುಕೂಲ ಆಕೈತೆ ಅನ್ನೋ ಒಂದು ಕಾರಣಕ್ಕೆ ಅದನ್ನ ನಾನು ಆ ಉಳಿಸ್ಕೊಂಡೆ. ಉಳಿಸ್ಕೊಂಡೆ ತಮಗೆ ಗೊತ್ತಿರ್ಬೋದು, ಅದಕ್ಕೇನು ಕಳೆದ ಒಂದು ಸರ್ಕಾರ ಒಂದು ಬಿಡಿಗಾಸುತ್ತಿಗೆ ಕೊಟ್ಟಿದ್ದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಆಯಾ ಅದೇನು ಮೈನರ್ ಇರಿಗೇಷನ್ ಏನು ಆ ಅದ ಸ್ಯಾಂಕ್ಷನ್ ಆಗಿತ್ತಲ್ಲ, ಆ ಆ ದುಡ್ಡ ಏನ ಏನದ ಅನೌನ್ಸ್ ಮಾಡಿದ್ರಲ್ಲ, ಮೂವತ್ತೈದು ಕೋಟಿ ಐವತ್ತು ಲಕ್ಷ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಕೊಡುವಂತ ಕೆಲಸ ನಾವು ಮಾಡಿದ್ದು. ಮೊನ್ನೆ ಅದನ್ನ ಪೂರ್ಣಗೊಂಡೈತಿ. ಅದನ್ನ ನಾವು ಇನ್ನೊಂದ ಎರಡು ಮೂರು ವರ್ಷ ಉದ್ಘಾಟನೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ, ನಂಬರ್ ಒನ್. ಇನ್ನೊಂದು, ನಾನು ಕುರ್ಚಿ ಒಳಗ್ ಹೋದೆ. ಕುರ್ಚಿ ಒಳಗ್ ಹೋದ ಅದು ಬಹಳ ಅಂದ್ರೆ ನನಗೆ ಅನ್ಸೋ ಮಟ್ಟಿಗೆ ಒಂದು ಬಹಳ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಇರಬೇಕು. ಅದ ಇಪ್ಪತ್ತಕ್ಕಿಂತಲೂ ಕಡಿಮೆ ಇರ್ಬೇಕು. ಏನಪ್ಪಾ ಅದು ಕೆಲಸ ಅಂತಂದ್ರ, ಯಾವುದೇ ಒಂದು ಪ್ರವಾಸಿಗರಾಗಿರ್ಬೋದು, ಯಾರೋ ಒಂದು ನಮ್ಮ ಏರಿಯಾಕ್ ಬಂದ್ರ ಒಂದು ಒಳ್ಳೆ ಚಲೋ ಬೋರ್ಡ್ ಕಾಣ್ತಪ್ಪ ಅಂತ ಹೇಳಿ ಆ ಸ್ವಾಗತ ಒಂದು ಬೋರ್ಡ್ ಹಾಕುವಂತ ಎಲ್ಲಾ ಒಂದು ನಗರ ನಗರ ಒಳಗೆ ಅದು ವಾಡಿಕೆ ಇದೆ. ಅದೇ ಪ್ರಕಾರ ನಾವು ಮೊನ್ನೆ ಹಾರುಗೇರಿ ಒಂದು welcome board ಹಾಕಿದ್ವಿ. ಅದೇ ಪ್ರಕಾರ ಕುರ್ಚಿ ಒಳಗೂ ಒಂದು ಹಾಕ್ಯಾರ. ಅದನ್ನ ನೀನು ಹೋಗಿ ನಾನು ಉದ್ಘಾಟನೆ ಮಾಡುವಂತ ಕೆಲಸ ನಾನು ಮಾಡ್ತೇನೆ. ತಾವ ಇನ್ನೊಂದು ಗಮನಿಸಿರ್ಬೇಕು, ಆ ಇದು ಹೌದು, ಗೌರ್ಮೆಂಟ್ ಅನೌನ್ಸ್ ಮಾಡಿದ್ದೇನೆ, ಒಂದು ಮೂರ್ ಸಾವಿರ ಮನಿ ಬಂದಿತ್ತು. ಮನಿ ಬಂದಿತ್ತು. ತಾವ ಬೇರೆ ಕ್ಷೇತ್ರದಾಗ ನೋಡ್ಬೋದು, ಎಷ್ಟೊಂದು ಮನಿ ಅದ್ ಅನೌನ್ಸ್ ಮಾಡಿ ಹೋದದ್ದು ಗೌರ್ಮೆಂಟ್ ಯಾವುದೇ ಇರ್ಬೋದು, ಆದ್ರ ಉಳಿಸ್ಕೊಂಡಿದ್ದು ಅದಕ್ಕೆ ಹಣ ಕೊಟ್ಟದ್ದು ಮಾತ್ರ ನಮ್ಮ ಸರ್ಕಾರ ಮೂರ್ ಸಾವಿರ ಮನಿ ಕೊಡುವಂತ ಕೆಲಸ ನಾವು ಮಾಡಿ. ಇತ್ತೀಚೆಗೆ ಏನು ಬೆಳವಣಿಗೆ ಆಗತ್ತಪ್ಪ ಅಂತಂದ್ರೆ ತಾವೆಲ್ಲ ಗಮನಿಸಿರ್ಬೇಕು. ನಾವೇನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ಒಂದ ಆ ಭಾರತೀಯ ಜನತಾ ಪಕ್ಷದ ಒಂದು ಏನ ಅವರ ಕಾರ್ಯಕರ್ತರದಾರಲ್ಲ, ಇದ ಈ ಒಂದು ಸಾಲಿನಾಗ ಶಾಂಕ್ಷನ್ ಆಗಿತ್ತು, ನಾವ ಅದನ್ನ ನಾವು ಮಾಡಿದೀವಿ ಅಂತ ಹೇಳಿ ಅನ್ನುವಂತ ಒಂದು ಪೋಸ್ಟ್ಗಳನ್ನ ಹಾಕತ್ತಾರಲ್ಲ, ನಿಮ್ಗೊಂದು ಸಲ ಒಂದು ನಾನು ಕ್ವಶನ್ ಕೇಳ್ತೀನಿ, ನೀವು ಉತ್ತರ ಕೊಡ್ಬೇಕಾದ್ರೆ ಪತ್ರಕರ್ತ ಒಬ್ಬ ಅವನೇನು ಇಲ್ಲ, ಮಂಡ್ಯ ಅವ್ರ ಅವ್ರ ಅವರೇ ಹಿಂಬಾಲಕರದಾರಲ್ಲ ಅವರ, ದಯವಿಟ್ಟು ತಾವು ಪತ್ರಕ ನಿಮ್ಗೆ ವಿನಂತಿ ಮಾಡ್ತೀನಿ ನಾನು, ಆ ಕೇಳುವಂತವ್ರು ನೀವು ಹೋಗಿ ಕೇಳಿ, ನಿಮ್ಮ ಎಮ್ ಎಲ್ ಎ ತಂದದ್ದು ಏನ್, ನಿಮ್ಮ ದುಡ್ಡು ಎಷ್ಟು ಕೊಟ್ಟಿದ್ದಪ್ಪ, ನಿಮ್ಮ ಯೋಜನೆಗೆ ದುಡ್ಡು ಎಷ್ಟು ಕೊಟ್ಟಿದ್ದ, ದುಡ್ಡು ಆ ದುಡ್ಡಿಂದಲೇ ಈ ಕೆಲಸ ಕಂಪ್ಲೀಟ್ ಮಾಡಿದ್ರೆ ಅಂತ ಹೇಳಿ ದಯವಿಟ್ಟು ತಾವು ಕೇಳುವಂತ ಕೆಲಸ ಮಾಡ್ಬೇಕು ನೀವು. ಯಾಕಂದ್ರೆ ನಾವು ಬಾಯಿ ಐತಿ ಖರೆ, ಯಾವತ್ತೂ ಇಲ್ಲದೊಂದು ಮಾತಾಡಂಗಿಲ್ಲ, ಸುಳ್ಳು ಮಾತಾಡಕ್ ಆಗಲ್ಲ. ಅವ ಅವ್ರ ಎಮ್ ಎಲ್ ಎಗಳಗತ್ಲೆ ನಾವು ಅವಶ್ಯಕತೆ ಬಿದ್ದಾಗ ಮಾತ್ರ ನಿಮ್ಮನ್ನ ಮುಂದೆ ಬಂದು ಮಾತಾಡುವಂತ ಕೆಲಸ ಮಾಡ್ತೀವಿ. ದಯವಿಟ್ಟು ತಾವ ಸಾಕಷ್ಟು ನಾವು ಅಭಿವೃದ್ಧಿ ಕಡೆ ಆ, ನೋಡ್ತಿರ್ತೀವಿ ನಾವು. ಯಾಕಂದ್ರೆ ಬರೇ ಮಾತಾಡೋದು ನಮ್ಮ ಕೆಲಸ ಅಲ್ಲ, ನಮ್ಮ ಸಾಧನೆ ಏನಪ್ಪಾ ಅಂತಂದ್ರೆ ಜನ ಮಾತಾಡಬೇಕು, ನಾವು ಮಾತಾಡಬಾರ್ದು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡ ಈ ಕ್ಷೇತ್ರದಾಗ ನಾವು ಕೆಲಸ ಮಾಡತ್ತೀವಿ. ಅದಕ್ಕೆ ದಯವಿಟ್ಟು ತಾವೇನು ಈ ಈ ಸೋಷಿಯಲ್ ಮೀಡಿಯಾದಾಗ ಏನ್ ನೀವು ಈ ಪೋಸ್ಟ್ ಹಾಕತ್ತಿದ್ರಲ್ಲ, ದಯವಿಟ್ಟು ನಿಮ್ಮ ನಿಮ್ಗೆ ನಿಮ್ಗೆ ಅದು ಸರಿ ಅನಿಸ್ತದೆ ಅಂತ ಕೇಳಿ ನಿಮ್ಮ ಮುಖಾಂತರ ನಾನು ಅವ್ರಿಗೆ ಕೇಳ್ತೀನಿ.
ಈಗ ರೀ ಇವರು ಈ ಶಾಸಕರಿಗೆ ಗೊತ್ತಿರಂಗಿಲ್ಲ, ಅವರು ಮಾಜಿ ಶಾಸಕರಿಗೆ ಗೊತ್ತಿಲ್ಲದೆ ಈ ಕೆಲವೊಂದು ಇವ್ರು ಕಿತಿವಿಗಳು ಮಾಡ್ತಿರ್ತಾರೆ.
ಅದು
ಅಂಥವ್ರು ನೀವು ಸ್ವಲ್ಪ ಏನು ಹೇಳಕ್ ಬಯಸ್ತೀರಿ?
ಅಲ್ಲ, ನಾನು ಅದೇ ಹೇಳ್ತಾ ಅದೇ ಹೇಳಕತ್ತೀನಿ. ನಾನೀಗ ಈಗ ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು ನಿಮ್ಗೆ. ಹೆಂಗಪ್ಪ ಅಂತಂದ್ರೆ ಇವತ್ತ ನಾನು ಆ ಸರ್ಕಾರದ ಆದೇಶದ ಬಗ್ಗೆ ಹೇಳಿದೆ. ನನ್ಗೆ ಹೆಂಗ ಸರ್ಕಾರದ ಆದೇಶಗಳು ಆಕಾವ, ಹೆಂಗೆ ಎಟ್ಟು. ಈಗ ಒಂದು ಒಂದು ಈಗ ಈಗ ಈ ಕೆಲವೊಂದು ನೀವು ಆ, ಬಾಜು ಕ್ಷೇತ್ರ, ರಾಯಬಾಗ್ ಕ್ಷೇತ್ರದ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವುದೋ ಒಂದು ಯೋಜನೆ ಇತ್ತು, ಅದು ಚಾಲು ಆಗೈತನ? ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ? ಅದಕ್ಕೆ ಅದಕ್ಕೆ ಬ- ಬೇರೆ ಬೇರೆ ಕಾರಣ ಇರ್ತಾವ. ಅದಕ್ಕೆ ಈ ಕೆಲಸ ಅವಾಗ ಯೋಜನೆ ಅದ ಆಗಿರ್ಬೋದು, ಬಟ್ ಅದಕ್ಕೆ ಸಂಪೂರ್ಣವಾಗಿ ದುಡ್ಡು ಕೊಟ್ಟಂತದ್ದು ನಮ್ಮ ಸರ್ಕಾರ.
ಕಾಂಗ್ರೆಸ್.
ನಾವು ಉಳಿಸ್ಕೊಂಡದ್ದು ಕೆಲಸ ಅದ. ನಮಗೂ ಬೇಡ ಅಂತಿದ್ದು ಅಂದ್ರೆ ಕೆಲಸ ಹಾಕಿದ್ದಿದ್ದಿಲ್ಲ. ಅದಕ್ಕೆ ಅದು ನಮ್ಮ ಸರ್ಕಾರದ ಸಾಧನೆ. ಅದಕ್ಕೆ ತಾವು ದಯವಿಟ್ಟು ನಿಮಗೇನು ಗೊತ್ತಿರ್ಲಿಲ್ಲ ಅಂತಂದ್ರೆ ಒಬ್ಬ ಜನಸಾಮಾನ್ಯರಿಗೆ ಇವೆಲ್ಲ ಗೊತ್ತಿರ್ತಾವ, ನೀವು ದಯವಿಟ್ಟು ಕೇಳ್ಕೊಂಡು ಪೋಸ್ಟ್ ಮಾಡ್ರಪ್ಪ ಅಂತ ಹೇಳಿ ನಾನು ಅವ್ರಿಗೆ.
ಸರ್,
ಈಗ ನಾವು ಏನ್ ಹೇಳಕ್ ಬರ್ತೈತ್ರಿ? ನಾವೇನ್ ಬಂದ್ ಈಗ ಏನ್ ನಮ್ಮ ಸರ್ಕಾರ ಬಂದ್ ಏನ್ ಮೂರ್ ತಿಂಗಳ, ನಾಲ್ಕು ತಿಂಗಳ, ಐದು ತಿಂಗಳಾಗಿಲ್ಲ ಅವ್ರ ಕೆಲಸ ಹೇಳ್ಕೊಳಕ. ಇವತ್ತು ಎರಡು ವರ್ಷ ಮೂರ್ ತಿಂಗಳು ನಮ್ಮ ಸರ್ಕಾರ ಆಯ್ತು ಬಂದು. ಇವತ್ತು ನಾವ್ ಏನು ಮಾಡಿಲ್ಲ ಹಂಗಂದ್ರ ಇವತ್ತು ನಾವು ರೋಡ್ ಪೂಜೆ ಮಾಡಿದ್ದ ನಮ್ಮದಂತಾರಂದ್ರ ಅದನ್ನ ಕೇಳೋರು ಎಷ್ಟು ಶಾನೆ ಇರ್ಬೇಕು. ಅದಕ್ಕೆ ನಾ ಹೇಳುದ, ಈ ಬಿಜೆಪಿ ಅವ್ರದ್ದು ಏನೈತಲ್ಲ ಕರೆ
ಇಲ್ಲ, ಇದ್ರ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಅವ್ರು ತಮ್ದಾನಾಗತ್ತಾರೋ, ನೀವು ನಿಮ್ದು ಅಂತೀರಿ, ಬಟ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಕೇಳ.
ಜನರ ನಡುವೆ ಗೊಂದಲ ಸೃಷ್ಟಿ ಆಗ್ತೈತಿ. ಅಂದ್ರೆ ಬಿಜೆಪಿ ಸರ್ಕಾರ ಆ, ನಮ್ದಂತಾರು, ಕಾಂಗ್ರೆಸ್ ರೋಲ್ ನೀವು ಇದ್ದೀರಿ, ನೀವೇನ್ ಮಾಡ್ತಾರ ನಕ್ಷತ್ರದಾಗ?
ಅದನ್ನ ನೀವು ಹಂಗಂದ್ರೆ ಈಗ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಪಂಚ ಗ್ಯಾರಂಟಿ ಕೊಡತ್ತೀವಿ ನಾ, ಅವರ ಕೊಡತ್ತಾರಂತ, ಅವರ ಕೊಡತ್ತಾರಂತ.
ಇಲ್ಲ.
ಅಲ್ಲ, ನಾನ್ ನಿಮ್ಗೆ ಕೇಳತ್ತೀನಿ, ಅವರ ಕೊಡತ್ತಾರ? ಈಗ ರೋಡ್ ಮಾಡಿ ನಾ ಹೇಳ್ತಾರ, ಆಯ್ತು, ನೀವು ನನ್ಗೆ ಕೇಳ್ತಾ ಇದ್ರಿ. ಈಗ ಪಂಚ ಗ್ಯಾರಂಟಿ ನಾವು ಕೊಡತ್ತೀವಿ, ಕೊಡತ್ತೀವಿ ಅಂತ ತಮ್ಗೆ ಗೊತ್ತೈತಿಲ್ಲ?
ನೀವು ಕೊಡತ್ತೀರಿ, ನಮ್ಗೆ ಗೊತ್ತಿದ್ರಿ.
ಕೊಡತ್ತೀವಿ. ಮತ್ತೆ ಅದನ್ನ ಅವ್ರು ಕೊಡತ್ತೀವಿ ಅಂತಂದ್ರೆ ನೀವೇ ಅದಕ್ಕೆ ನೀವೇನ್ ಹೇಳೋ ಅದಕ್ಕೆ?
ಅದು ಕ್ಷೇ ಅಲ್ಲ ಸರ್, ನಾವೇನಂದ್ರು ಕ್ಷೇತ್ರದಲ್ಲಿ ನೀವು ರೋಡ್ ಪೂಜೆ ಮಾಡ್ತಾ ಇರಲ್ಲ, ಅದನ್ನ ಬಿಜೆಪಿ ಕಾರ್ಯಕರ್ತರಾಗಿ ಬಿಜೆಪಿ ಮುಖಂಡರಾಗಿ ಜನರು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡತ್ತಾರ.
ಹ್ಮ್ ಹ್ಮ್
ಅದಕ್ಕೆ ಆ ದಿಕ್ಕು ತಪ್ಪಿಸುವಂತ ಜನಕ್ಕೆ ನೀವೇನು?
ನೋಡಿ, ನಿಮ್ಗೆ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈ ನಮ್ಮ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಕುಡಚಿ ಮತಕ್ಷೇತ್ರ ಅಂತಂದ್ರೆ ಬಹಳ ಪ್ರಜ್ಞಾವಂತ ಇರುವಂತ ಜನ ಇದೆ, ಬಹಳ ಪ್ರಜ್ಞಾವಂತ. ಅದಕ್ಕೆ ಇವ್ರು ಏನ್ ಸುಳ್ಳು ಮಾತಾಡ್ತಾರಲ್ಲ, ಈ ಸುಳ್ಳು ಮಾತಾಡೋದು ಪ್ರತಿಯೊಬ್ಬರಿಗೂ ಗೊತ್ತಾಕೈತಿ. ಅವ್ರ ಬಂಡವಾಳ ಏನಪ್ಪಾ ಅಂತಂದ್ರೆ ಬಾಯಿ ಬಿಟ್ರೆ ಸುಳ್ಳು ಮಾತಾಡುವಂತದ ಅವ್ರ ಬಂಡವಾಳ. ಅದಕ್ಕೆ ಅಂತದಕ್ಕೆಲ್ಲ ಈಗ ಏನ್ ಹೆಂಗ್ ಹೇಳೋದು ಹೇಳ್ರಿ ನೋಡುವ. ನಾ ನಿಮ್ಗೆ ನೀವು ಅವ್ರು ಈ ರೋಡ್ ಮಾಡಿದ್ ನಮ್ದ ಅಂತ, ಹಂಗಂದ್ರೆ ಪಂಚ ಗ್ಯಾರಂಟಿ ಕೊಡಾಕತ್ತಿದ್ವಿ, ಅದು ನಮ್ದು ಅಂತ ಐತಲ್ಲ. ಹ? ಅಲ್ಲ ರೀ, ಏನೋ ಒಂದು ವರ್ಕ್, ಒಂದು ಒಂದು ಒಂದ್ ಎಷ್ಟೋ ಒಂದು ಲಂಸಮ್ ಒಂದ್ ಒಂದು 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 ವರ್ಕ್ ಇರ್ತೈತಿ. ಆ ಸರ್ಕಾರ ಬಿಟ್ಟು ಹೋದಾಗ ಅದು ಅರ್ಧ ಬಿದ್ದಿರ್ತೈತಿ. ಅದನ್ನ ಪೂರ ಮಾಡಿದ್ದು ಅಥವಾ ಒಂದು ಎರಡು ಮೂರು ತಿಂಗಳ ಮುಗಿದಿತ್ತು ಅಂತಂದ್ರೆ ಅದು ನಮ್ಮ ಅಂತ ಹೇಳ್ಬೋದು. ಇವತ್ತು ನಮ್ಮ ಸರ್ಕಾರ ಎರಡು ವರ್ಷಕ್ಕಿಂತಲೂ ಜಾಸ್ತಿ ಅವಧಿ ಮುಗಿದೈತಿ. ಇವತ್ತು ನಾವು ಇದೇ ಸಾಲಿನಾಗ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಕೆಲಸ ತಗೊಂಡ್ ಬಂದು ನಾವೇ ಕೆಲಸ ಪೂಜೆ ಮಾಡಿ ನಾವೇ ಕೆಲಸ ಪೂರ್ಣ ಮಾಡಿದೀವಿ ಅಂತಂದ್ರೆ ಅದು ನಮ್ದು ಅಂತ ಅಂತಂದ್ರೆ ಅದಕ್ಕೆ ನೀವೇನ್ ಹೇಳೋರ? ಅದಕ್ಕೆ ಯಾರು ಏನು ಹೇಳಕ್ ಬರಂಗಿಲ್ಲ.
ಹಾ, ಅದಕ್ಕೆ ಯಾರು ಏನು ಮಾಡಕ್ ಬರಂಗಿಲ್ಲ. ಅದಕ್ಕೆ ಜನ ಪ್ರಜ್ಞಾವಂತರದ. ಯಾಕಂದ್ರೆ ನಾವು ಹೇಳ್ತೀವಿ ತಮ್ಮ, ನಾವು ಮಾತಾಡೋದು ನಮ್ಮ ಸಾಧನೆ ಅಲ್ಲ, ನಮ್ಮ ಸಾಧನೆ ನಮ್ಗೆ ಮಾತಾಡ್ಬೇಕಂತ ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡು ನಾವು ರಾಜಕಾರಣ ಮಾಡತ್ತೀವಿ. ಅದಕ್ಕೆ ಅವ್ರಿಗೆ ನಾವು ಏನು ಹೇಳಕ್ ಬರಂಗಿಲ್ಲ. ಅದಕ್ಕೆ ಈ ಗೊಂದಲ ಏನು ಸೃಷ್ಟಿ ಮಾಡಕತ್ತಿದ್ರಲ್ಲ, ಅದಕ್ಕೆ ತಮ್ಮ ಈ ಒಂದು ತಮ್ಮ ಮುಖಾಂತರ ಜನರಿಗೆ ಅದೆಲ್ಲ ಸುಳ್ಳೈತಿ, ಅವ್ರು ಮಾತಾಡೋದೆಲ್ಲ ಸುಳ್ಳೈತಿ, ಆ ಜನರಲ್ಲಿ ಗೊಂದಲ ಹಂಚಬೇಕಂತ ಒಂದು ಕಾರಣಕ್ಕನ್ನ ಮಾತಾಡತ್ತಾರೋ. ಅದಕ್ಕೆ ದಯವಿಟ್ಟು ಅದೆಲ್ಲ ನೀವೇನೋ ತಲೆಯೊಳಗೆ ಹಾಕೊಳಕ್ ಹೋಗ್ಬೇಡ್ರಿ. ನಮ್ಮ ಸರ್ಕಾರ ಈಗಾಗಲೇ ಈ ಪಂಚ ಗ್ಯಾರಂಟಿ ಜೊತೆ ಜೊತೆಗೆ ಬಹಳಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತ ನಾಳೆ ನನಗನ್ಸಿದ ಮಟ್ಟಿಗೆ ನಾ ಇಲ್ಲೊಂದು ಕರಿಸಿದ್ದೇಶ್ವರ ಯಾತ ನೀರಾವರಿ ತಗೊಂಡ್ ಬಂದಿದ್ದೀನಿ. ಇವತ್ತ ನಾವು ಇನ್ನು ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳೊಳಗೆ ಅದನ್ನ ಕ್ಯಾಬಿನೆಟ್ ತಗೊಂಡ್ರು ಸ್ಟಾರ್ಟ್ ಮಾಡ್ತೀವಿ ನಾವು ಕೆಲಸ. ಮತ್ತೆ ಅದು ನಮ್ದ ಅಂತಂದ್ರೆ ನೀವೇನ್ ಹೇಳೋದಕ್ಕೆ, ಅದಕ್ಕೆ ನಿಮ್ ಕೆಲಸ ನಮ್ಗಿಂತ ಹೆಚ್ಚ ಕೆಲಸ ಅಂತಾರೆ. ಬಿಜಾಪುರ ನಾಲ್ಕನೇ ಹಂಗೆ ಯಾವ್ದಪ್ಪ ಅಂತಂದ್ರೆ ಪತ್ರಿಕೋದ್ಯಮ, ಆ, ಅದನ್ನ ಪತ್ರಿಕೋದ್ಯಮ ಮತ್ತು ಪ್ರಿಂಟ್ ಮೀಡಿಯಾ. ನೀವು ಅಂತವ್ರಿಗೆ ಸುಳ್ಳು ಹೇಳೋರಿಗೆ ನೀವು ಬಾಯಿ ಮುಚ್ಚುವಂತ ಕೆಲಸ ನೀವು ಮಾಡಬೇಕು.